ಬಿಗ್ ಬಾಸ್ ಸೀಸನ್ 12ಕ್ಕೆ ಜನರು ವೇಟ್ ಮಾಡ್ತಾ ಇದ್ದಾರೆ. ಸೊ ಯಾರೆಲ್ಲ ಈ ಬಾರಿ ಬಿಗ್ ಬಾಸ್ ಸೀಸನ್ 12ಕ್ಕೆ ಕಂಟೆಸ್ಟೆಂಟ್ಸ್ ಆಗಿ ಬರ್ತಾರೆ ಅನ್ನುವಂತ ಒಂದು ಲೆಕ್ಕಾಚಾರ ಈಗಾಗಲೇ ಶುರುವಾಗಿದೆ. ಅಲ್ಲದೆ ಒಂದು ರೀತಿಯಲ್ಲಿ ಗೆಸ್ಗಳು ಕೂಡ ಈಗಾಗಲೇ ಜನರು ಕೂಡ ಮಾಡ್ಕೊಂಡಿರ್ತಾರೆ. ಸೊ ತಿಳಿದು ಬಂದಿರುವಂತಹ ಮಾಹಿತಿಯ ಪ್ರಕಾರ, ಜೊತೆಗೆ ಎಂದಿನಂತೆ ಸರಿಗಮಪದಲ್ಲಿ ಭಾಗಿಯಾದಂತ ಕೆಲವು ಕಂಟೆಸ್ಟೆಂಟ್ಸ್ ಗಳು ಬಿಗ್ ಬಾಸ್ ಮನೆಯೊಳಗಡೆ ಎಂಟ್ರಿ ಕೊಡೋದು ಖಚಿತ. ಮತ್ತೆ ಈಗಾಗಲೇ ಕೆಲವೊಂದಿಷ್ಟು ರಿಯಾಲಿಟಿ ಶೋಸ್ ಗಳು ಬಂದಿರುತ್ತೆ. DKD ಆಗಿರ್ಬೋದು, ಭರ್ಜರಿ ಬ್ಯಾಚುಲರ್ಸ್ ಆಗಿರ್ಬೋದು. ಸೊ ಈಗ ನಾನಾ ರೀತಿಯ ರಿಯಾಲಿಟಿ ಶೋಗಳು ಬರುತ್ತಲ್ಲ, ಅದರ ಒಂದು ಕಂಟೆಸ್ಟೆಂಟ್ಸ್ ಗಳು ಕೂಡ ಬಿಗ್ ಬಾಸ್ ಗೆ ಮನೆಗೆ ಬರುವಂತ ಸಾಧ್ಯತೆ ಇದೆ. ಮತ್ತೆ ಸೀರಿಯಲ್ ಕಲಾವಿದರು ಕೂಡ ಬಿಗ್ ಬಾಸ್ ಮನೆಗೆ ಬರ್ತಾರೆ. ಜೊತೆಗೆ ಇನ್ನ ಬೇರೆ ವರ್ಗದಲ್ಲಿ ಸಾಧನೆ ಮಾಡಿರ್ತಾರೆ, ಗುರುತಿಸ್ಕೊಂಡಿರ್ತಾರೆ, ಅವರು ಕೂಡ ಬಿಗ್ ಬಾಸ್ ಮನೆ ಒಳಗಡೆ ಬರುವಂತ ಸಾಧ್ಯತೆ ಇದೆ. ಫಾರ್ ಎಕ್ಸಾಂಪಲ್ ಅರವಿಂದ್ KP ಅವರವರು, ಅಂದ್ರೆ ಅವರು ಡಾಕಾ ಒಂದು ಮೋಟಾರ್ ರೇಸ್ ಚಾಂಪಿಯನ್ ಲೀಗ್ ನಲ್ಲಿ ಅವರು ವಿಜೇತರಾಗಿದ್ರು. ಸೊ ಆ ರೀತಿ ಅವರು ಒಂದು ಬೇರೆ ಡಿಫ್ರೆಂಟ್ ಕೆಟಗರಿ ಅವರು ಆ ರೀತಿ ಬರುವಂತಹ ಸಾಧ್ಯತೆ ಬಿಗ್ ಬಾಸ್ ಸೀಸನ್ 12ಕ್ಕೆ ಬಹಳಷ್ಟು ಇದೆ. ಮತ್ತೆ ಹೀರೋ ಕೂಡ ಬರುವಂತಹ ಸಾಧ್ಯತೆ ಇದೆ, ಅಥವಾ ಹೀರೋಯಿನ್ ಕೂಡ ಬರುವಂತಹ ಸಾಧ್ಯತೆ ಇದೆ. ಅಂದ್ರೆ ಸಿನಿಮಾ ರಂಗಕ್ಕೆ ಸಂಬಂಧಪಟ್ಟಂತವರು. ತುಂಬಾ ಜನರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ಯಾರೆಲ್ಲ ಬರ್ಬೋದು ಅಂತ. ಹೆಸರುಗಳು ಕೂಡ ಓಡಾಡ್ತಾ ಇದಾವೆ, ಬಟ್ ಅಫಿಷಿಯಲ್ ಆಗಿ ಯಾವುದು ಕೂಡ ಕನ್ಫರ್ಮ್ ಆಗಿಲ್ಲ. ಜೊತೆಗೆ ಬಿಗ್ ಬಾಸ್ ಟೀಮ್ ಮೆಂಬರ್ಸ್ ಯಾವುದೇ ಕಾರಣಕ್ಕೂ ರಿವೀಲ್ ಸಹ ಮಾಡೋದಿಲ್ಲ. ಅಂದ್ರೆ ಅವತ್ತಿನ ದಿವಸ ಪ್ರಸಾರ ಆಗುವ ತನಕ ಜನರಿಗೆ ಒಂದು ಕ್ಲೂ ಇರುತ್ತೆ ಅಷ್ಟೇ, ಇವರೇ ಬರ್ತಾರೆ ಅಂತ ಎಕ್ಸಾಕ್ಟ್ ಆಗಿ ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ನೋಡೋಣ, ಎಲ್ಲರೂ ಕೂಡ ವೆಯ್ಟ್ ಮಾಡೋಣ.